Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕತೆ ಮುಂದುವರಿದ ಭಾಗ, ಎಪಿಸೋಡ್ 3. ಇಂದಿನ ಸಂಚಿಕೆಯಲ್ಲಿ ದೀಪಾಲಿ ಅಂದರೆ ಇಷ್ಟು ದಿನ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಎಂದು ಮಾತು ಮುಂದುವರಿಸುವ ಮುನ್ನ ಅಗಸ್ತ್ಯ, ಸ್ಟಾಪ್ it, ನನ್ನ ವಿಷಯಕ್ಕೆ ನೀವ್ಯಾಕೆ ಹೀಗೆ ಕಿತ್ತಾಡ್ತಿದ್ದೀರಾ, ಪ್ಲೀಸ್ ನಿಲ್ಲಿಸಿ. ಏಕೋ ನಾನು ಯಾರನ್ನಾದರೂ ಮದುವೆ ಆಗಲೇಬೇಕಿತ್ತು. ಮಾಮ ಹೋದ್ಮೇಲೆ ನನ್ನ ಕೆಲಸ ಯಾರು ಮಾಡ್ತಾರೆ? ಈಗ ಅಂಥ ಹುಡುಗಿ ಸಿಗ್ತಾಳೆ ಅಂದರೆ ನಾನು ಬೇಡ ಅನ್ನಲ್ಲ, ಓಕೆ ಎಂದವನು ಸೀದಾ ಒಳ ನಡೆದಿದ್ದ. ಮುಂದುವರಿಯುವುದು. ದೀಪಕ್ ಮತ್ತು ದೀಪಾಲಿ ಕೋಪದಲ್ಲೇ ಒಳಗೆ ಅಗಸ್ತ್ಯನ ಹಿಂದೆ ಹೋಗ್ತಾರೆ. ಇನ್ನೊಂದು ವಾರದಲ್ಲಿ ಅಗಸ್ತ್ಯ ವೆಡ್ಸ್ ಇಂದು ಮದುವೆ ಎಂದು ಫಿಕ್ಸ್ ಆಯಿತು. ಶಂಕರ್ ಅವರಿಗೆ ಅಗಸ್ತ್ಯ ಎಲ್ಲಿ ಈ ಮದುವೆ ಹಾಳು ಮಾಡ್ತಾನೋ ಎಂದು ಹೆದರಿ ದೀಪಕ್ಗೆ ಅಗಸ್ತ್ಯ ಯಾವುದೇ ಕಾರಣಕ್ಕೂ ಹುಡುಗಿನ ಮೀಟ್ ಮಾಡಬಾರ್ದು ಎಂದಿದ್ರು. ದೀಪಕ್ಗೆ ಈ ಮೊದಲೇ ಅಕ್ಕ ತಮ್ಮ ಮಾತಾಡಿದ್ದು ಕೇಳಿಕೊಂಡಿದ್ರಿಂದ ಮಾವ ಹೇಳೋದು ಕರೆಕ್ಟ್ ಅನಿಸಿತ್ತು. ಆದರೆ ಅಗಸ್ತ್ಯ ಒಮ್ಮೆ ಇಂದು ಬಳಿ ಮಾತಾಡುವ ಸಾಹಸ ಮಾಡಿದ್ರೂ ಅದು ಸಾಧ್ಯ ಆಗಿರಲಿಲ್ಲ ದೀಪಕ್ನಿಂದ. ಹೇಗೋ ಸೂರಪ್ಪ ಅವರ ಸಹಾಯದಿಂದ ಇಂದು ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡಿದ್ದ. ತುಸು ಅವಸರದಲ್ಲೇ ಇಂದುಗೆ ಕಾಲ್ ಮಾಡಿದ. ಅದು ಬೇರೆ ಯಾವುದೋ ಅಜ್ಜನಿಗೆ ಕನೆಕ್ಟ್ ಆಗಿತ್ತು. ಅಗಸ್ತ್ಯ ನಿರಾಸೆಯಲ್ಲೇ ಛೇ ಎಂದು ಫೋನ್ ತೆಗೆದು ಬೆಡ್ ಮೇಲೆ ಎಸೆದು ಕೂತ. ಹೊರಗೆ ನಿಂತಿದ್ದ ದೀಪಕ್ ಸಣ್ಣಗೆ ನಕ್ಕು, ಅತ್ತೆ ಆಸೆ ಇದೊಂದಾದರೂ ನೆರವೇರಲಿ ಎಂದವನು ಇಂದು ಬಗ್ಗೆ ಯೋಚಿಸಲೇ ಇಲ್ಲ. ಹರಿಬರಿನಲ್ಲೇ ಮದುವೆ ತಯಾರಿ ಆಗಿತ್ತು. ಸ್ವರ್ಣ ಅವರ ಆರೋಗ್ಯ ಸರಿ ಇರದ ಕಾರಣ ಅವರ ಮಾತಿನಂತೆ ಇದ್ದಷ್ಟು ಕಡಿಮೆ ಜನ ಸೇರಿಸಿ ಮದುವೆ ಮುಗಿಸಿದ್ರು. ಇಂದು ತಲೆ ಬಗ್ಸಿ ನಿಂತು ಒಮ್ಮೆ ತನ್ನ ಅಣ್ಣನ ಕಡೆ ನೋಡಿ ಅಗಸ್ತ್ಯ ಹಾಕುವ 3 ಗಂಟೆಗೆ ಕೊರಳು ಕೊಡ್ತಾಳೆ. ಅಗಸ್ತ್ಯ, ಇದೆಂಥ ಹುಡುಗಿ, ಒಂದ್ಸಲಕ್ಕೂ ನನ್ನ ಜೊತೆ ಮಾತಾಡಬೇಕು ಅನ್ಸಿಲ್ವಾ ಎಂದು ಯೋಚಿಸುತ್ತಲೇ 3 ಗಂಟೆ ಹಾಕಿ ಅವನ ಹೆಸರಿನ ಸಿಂಧೂರಣ ಅವಳಣೆಗೆ ಇಡ್ತಾನೆ. ಇಂದು ಕಣ್ಣು ತುಂಬಿದ್ರೂ ಎಲ್ಲೂ ತನ್ನ ಕಣ್ಣೀರು ಹೊರಗೆ ತೋರಲಿಲ್ಲ. ಮದುವೆಗೆ ಸಿಂಪಲ್ ಆಗಿ ಮುಗಿಸಿದ್ರು ಎಲ್ಲ ಶಾಸ್ತ್ರ ಎಲ್ಲೂ ತಪ್ಪಲಿಲ್ಲ. ನಾಗಪ್ಪ, ಸೂರಪ್ಪ, ಹಂಸ, ಗಿರಿಜಾ ಎಲ್ಲರೂ ಸೇರಿ ಅಗಸ್ತ್ಯನ ಜೀವನ ಸುಖವಾಗಿರಲಿ, ಹಿಂದೆ ಏನು ನಡೆದಿದೆಯೋ ಅದೆಲ್ಲ ಕನಸು ಎಂದು ಮರೆತು ಮುಂದಿನ ಜೀವನ ಸುಖವಾಗಿರಲಿ ಎಂದರು. ಅಗಸ್ತ್ಯ ಉಫ್ ಎಂದು ಜೋರಾದ ಉಸಿರು ಬಿಟ್ಟು ಒಮ್ಮೆ ತನ್ನ ತಂದೆ ಕಡೆ ನೋಡ್ದ. ಇಂದು ತನ್ನ ಅತ್ತಿಗೆ ಅಣ್ಣನ ತಬ್ಬಿ ಕಣ್ತುಂಬದ್ಲು. ಸ್ವರ್ಣ ಅವರು ಇಂದುನ ಬಳಸಿಡಿದು, ಯಾಕಮ್ಮ ಇಷ್ಟು ಅಳೋದು, ನೀನು ನಮ್ಮನೆ ಸೊಸೆ, ಹೀಗೆಲ್ಲ ಅಳೋದು ನನಗೆ ಇಷ್ಟ ಇಲ್ಲ ಎಂದರು. ಇಂದು ತಕ್ಷಣ ತನ್ನ ಕಣ್ಣು ಒರೆಸಿ ತಲೆ ತಗ್ಗಿಸಿ ನಿಲ್ಲುತ್ತಾಳೆ. ಇಂದು ಮನೆಯವರೆಲ್ಲ ಇಂದುನ ಗಂಡನ ಮನೆಯವರಿಗೆ ಒಪ್ಪಿಸಿ ಅಲ್ಲಿಂದ ಹೋಗ್ತಾರೆ. ಇಂದು ಈಗ ಒಂಟಿಯಾಗಿ ನಿಂತಿದ್ಲು. ಈ ಕ್ಷಣಕ್ಕೆ ತನ್ನ ತಂದೆ ತಾಯಿ ಇದ್ದಿದ್ರೆ ಎಂದು ನೆನೆದವಳ ಮನಸ್ಸು ಎಲ್ಲೋ ಇದ್ದ ದೇವರನ್ನ ಶಪಿಸಿತ್ತು. ಫ್ಲೈಟ್ನಲ್ಲಿ ಹೋಗಬೇಕು ಎಂದವರು ಶಂಕರ್, ಸ್ವರ್ಣ, ಅಗಸ್ತ್ಯ ಮತ್ತು ಹಿಂದೂ ದೀಪಾಲಿ ಮತ್ತು ದೀಪಕ್, ಸೂರಪ್ಪ ಮತ್ತು ಹಂಸ, ಅಜ್ಜ ಅಜ್ಜಿ ಜೊತೆ ಎಲ್ಲ ಫ್ಲೈಟ್ ಏರಿದ್ರು. ಶಂಕರ್ ಅವರು ಸ್ವರ್ಣ ಅವರ ಸಂತೋಷಕ್ಕೆ ಎಲ್ಲರನ್ನೂ ತನ್ನ ಮನೆಗೆ ಕರೆದುಕೊಂಡು ಹೋಗೋಕ್ಕೆ ಮೊದಲೇ ತಯಾರಿ ಮಾಡಿದ್ರು. ಎಲ್ಲರೂ 3 ಗಂಟೆಯಲ್ಲಿ ದೆಹಲಿ ರೀಚ್ ಆಗ್ತಾರೆ. ಇಂದು ಒಬ್ಬಳನ್ನು ಬಿಟ್ಟು ಎಲ್ಲರೂ ಸಂತೋಷದಲ್ಲೇ ಇದ್ರು. ಮನೆ ತುಂಬಿಸಿಕೊಳ್ಳೋ ಶಾಸ್ತ್ರ ಮಾಡಿದ್ರು ಸ್ವರ್ಣ ಅವರು. ಅವರು ಬಯಸ್ದಂತೆ ಸೊಸೆ ಈಗ ಮನೆ ಸೇರುತ್ತಿರೋದು ಸಂತೋಷನ ಹೆಚ್ಚಿಸಿತ್ತು. ಇಬ್ಬರು ಕೈಯಲ್ಲೂ ಪೂಜೆ ಮಾಡಿಸಿ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಅಂದರು. ಅಗಸ್ತ್ಯ ಮುಂದೆ ಹೋಗುತ್ತಿದ್ದವನನ್ನ ತಡೆದು, ಹೇ ಇಂದನ್ನು ಕರ್ಕೊಂಡು ಹೋಗು ಎಂದು ಕೆಲಸದವರಿಗೆ ಇಂದು ಲಗೇಜ್ನ ಅಗಸ್ತ್ಯನ ರೂಮ್ಗೆ ಇಡಿಸಿದ್ರು. ಅಗಸ್ತ್ಯ ಅಟ್ಲೀಸ್ಟ್ ಈಗಲಾದರೂ ಹುಡುಗಿ ಜೊತೆ ಮಾತಾಡಬಹುದು ಎಂದುಕೊಂಡ. ಅಷ್ಟೊತ್ತಿಗೆ ಗಿರಿಜಾ ಅಜ್ಜಿ, ಲೋ ಮೊಮ್ಮಗನೇ ನೀನು ಬೇರೆ ರೂಮ್ಗೆ ಹೋಗೋ ಎಂದರು. ಸ್ವರ್ಣ ಏನೋ ಹೊಳೆದ ರೀತಿ, ಇಂದು ಬಾಮ ಇಲ್ಲಿ ಎಂದು ಬೇರೆ ರೂಮ್ಗೆ ಹೋಗು ಎಂದು ಅವರೇ ಕರ್ಕೊಂಡೋಗಿ ಡ್ರೆಸ್ ಚೇಂಜ್ ಮಾಡು ಅಂದರು. ಇತ್ತ ಇಂದು ತುಸು ಜೋರಾದ ಉಸಿರು ಬಿಟ್ಟು ಸೀರೆ ತಗೊಂಡು ಫ್ರೆಶ್ ಆಗೋಕೆ ಹೋಗ್ತಾಳೆ. ಸ್ವರ್ಣ ಅವರು ಸ್ವಲ್ಪ ರೆಸ್ಟ್ ಮಾಡಮ್ಮ, ಊಟ ರೆಡಿ ಮಾಡಿಸ್ತೀನಿ ಎಂದು ಹೊರ ನಡೆದ್ರು. ಇಂದು ಸ್ನಾನ ಮಾಡಿ ತನ್ನ ಬ್ಯಾಗ್ ನೋಡುತ್ತಾ ಕೂತವಳು ಯಾಕೋ ತನ್ನೂರು ನೆನಪಾಗಿತ್ತು. ಮಂಡಿಗೆ ಕೈ ಕೊಟ್ಟು ಕೂತಿದ್ದ ಹುಡುಗಿನ ಕಳ್ಳನಂತೆ ಇಣುಕಿ ನೋಡಿ ಏನ್ ಮಾಡ್ತಿದ್ದಾಳೆ ಎಂದು ಒಳಗೋಗ್ಬೇಕು ಎಂದು ಹೆಜ್ಜೆ ಇಡುತ್ತಿದ್ದವನ ಕಿವಿ ಹಿಂಡಿದ ದೀಪಕ್ ಡೋರ್ ಹಾಕಿ ಏನೋ ಮಾಡ್ತಿದ್ಯಾ ಎಂದ. ಅಗಸ್ತ್ಯ ಏನಿಲ್ಲ, ಏನ್ ಮಾಡ್ತಿದ್ದಾಳೆ ಹುಡುಗಿ ಅಂತ ನೋಡ್ದೆ ಅಷ್ಟೇ ಎಂದ. ದೀಪಕ್ ಅದಕ್ಕೆ ಇನ್ನೂ ಸಮಯ ಇದೆ ಬಾ ಎಂದವನು ಅವನು ರೂಮ್ಗೆ ತಳ್ಳಿ ಡೋರ್ ಲಾಕ್ ಮಾಡಿಕೊಂಡು ಹೋಗ್ತಾನೆ. ಸ್ವರ್ಣ ಅವರು ಮನೆಯಲ್ಲಿ ಹಬ್ಬದ ಅಡುಗೆ ತಯಾರಿ ಮಾಡಿಸಿ ಸಂತೋಷವಾಗಿ ಓಡಾಡ್ತಿದ್ರು. ಶಂಕರ್ ಅವರಿಗೆ ಈ ಸಂತೋಷ ನಮ್ಮ ಮನೆ ಬಿಟ್ಟು ಹೋಗುತ್ತಿದೆ ಅನಿಸಿ ಕಣ್ತುಂಬಿತು. ಸಂಜೆಗೆ ಅಗಸ್ತ್ಯನ ರೂಮ್ನ ಮೊದಲ ರಾತ್ರಿಗೆ ರೆಡಿ ಮಾಡಿ ಇಬ್ಬರನ್ನು ಒಟ್ಟಾಗಿ ಊಟಕ್ಕೆ ಕೂರಿಸ್ತಾರೆ. ಹೆಚ್ಚಾಗಿ ತಿನ್ನದ ಹಿಂದು ಸ್ವಲ್ಪ ಊಟ ಮುಗಿಸಿ ಕೈ ತೊಳೆಯುತ್ತಾಳೆ.
ಆದರೆ ಅಗಸ್ತ್ಯ ಮಾತ್ರ ಹೊಟ್ಟೆ ತುಂಬ ಊಟ ಮುಗಿಸಿ ರೂಮ್ಗೆ ಹೋಗುತ್ತಿದ್ದವನನ್ನ ತನ್ನ ರೂಮ್ಗೆ ಕರ್ಕೊಂಡೋಗ್ತಾನೆ ದೀಪಕ್. ಸ್ವರ್ಣ ಅವರು ತಮ್ಮ ಸೊಸೆನ ಅಲಂಕಾರ ಮಾಡಿ, ನೋಡಮ್ಮ ಅವನು ಸ್ವಲ್ಪ ಕೋಪಿಷ್ಟ, ಅದು ನನ್ನ ಮುಂದೆ, ಆದರೆ ನಿನ್ನ ಜೊತೆ ಚೆನ್ನಾಗೇ ಇರ್ತಾನೆ ಅನಿಸುತ್ತೆ ಎಂದವರು, ಇವತ್ತಿನಿಂದ ನಿಮ್ಮ ಜೀವನ ಸುಖವಾಗಿರಲಿ ಎಂದು ಇಂದು ಕೈಯಲ್ಲಿ ಹಾಲಿನ ಗ್ಲಾಸ್ ಕೊಟ್ಟು, ಅವನಿಗೆ ಬಾದಾಮಿ ಹಾಲು ಅಂದರೆ ತುಂಬ ಇಷ್ಟ, ಕೇಸರಿ ಸೊಗಸಿದ್ರೆ ಸಾಕು ಬೈತಾನೆ ಎಂದು ನಗುತ್ತಾ ತಮ್ಮ ಸೊಸೆಗೆ ದೃಷ್ಟಿ ತೆಗೆದು ತಮ್ಮ ಮಗನ ರೂಮ್ ಮುಂದೆ ಬಿಟ್ಟು ಬಂದರು. ಇದುವರೆಗೂ ಅವನ ರೂಮ್ ಹೇಗಿದೆ ಎಂದು ನೋಡಿದ ಇಂದು ಮೆಲ್ಲಗೆ ಹೆಜ್ಜೆ ಇಟ್ಟು ಡೋರ್ ಓಪನ್ ಮಾಡಿದ್ಲು. ಅಗಸ್ತ್ಯ ಈಗಾಗಲೇ ಒಂದು ಟೈಮ್ ಸ್ಮೋಕ್ ಮುಗಿಸಿ ಚಾಕ್ಲೇಟ್ ಜಗಿಯುತ್ತಿರುತ್ತಾನೆ. ಇಂದುವಿನ ಕಾಲಿನ ಗೆಜ್ಜೆ ಶಬ್ದಕ್ಕೆ ಹಿಂದೆ ತಿರುಗಿ ನೋಡ್ದ. ಅವಳ ಬಣ್ಣಕ್ಕೆ ಒಪ್ಪುವಂಥ ಸೀರೆ ಉಟ್ಟು, ಮುಡಿ ತುಂಬ ಲೈಟಾಗಿ ಮಲ್ಲಿಗೆ ಮುಡಿದು, ಬೈತಲೆ ಸಿಂಧೂರ ಒಡವೆ ಇವೆಲ್ಲದರ ಮಧ್ಯೆ ತಾನೇ ಕಟ್ಟಿದ್ದ ತಾಳಿ ಅವಳ ಕೊರಳಲ್ಲಿ ಎದ್ದು ಕಾಣ್ತಿತ್ತು. ಅಗಸ್ತ್ಯ ಇದುವರೆಗೂ ಇವಳ ಜೊತೆ ಮಾತಾಡೇ ಇರಲಿಲ್ಲ ಎಂದವನು ಸೀದಾ ಬಂದು ಕೂತ್ಕೋ ಎಂದ. ಇಂದು ಬೆಡ್ ಮೇಲೆ ಕೂತ್ಕೋತಾಳೆ. ಅವಳ ಮೈಯೆಲ್ಲ ಮೂಡ್ತಿದ್ದ ಸುಗಂಧ ದ್ರವ್ಯ ಅಗಸ್ತ್ಯನ ಒಂದು ಸೆಕೆಂಡು ಎಲ್ಲೋ ತೇಲ್ಸಿತ್ತು. ಅಗಸ್ತ್ಯ ತಾನೇ ಮಾತು ಮುಂದುವರಿಸಿ, ಅದು ಇದುವರೆಗೂ ನಾವಿಬ್ಬರೂ ಒಂದು ಸಲಕ್ಕೂ ಮಾತಾಡೇ ಇಲ್ಲ. ನಾನು ತುಂಬ ಟ್ರೈ ಮಾಡಿದೆ ಮಾತಾಡೋಕ್ಕೆ, ಬಟ್ ಆಗಲಿಲ್ಲ. ಈಗ ಸಿಕ್ಕಿದ್ಯಾ, ಬಟ್ ಇದು ಮಾತಾಡೋ ಸಮಯ ಅಲ್ಲ ಎಂದವನು ಸಣ್ಣಗೆ ನಕ್ಕು ಅವಳ ಕೈಯಲ್ಲಿದ್ದ ಹಾಲು ತಾನೇ ತಗೋತಾನೆ. ಅರ್ಧ ಹಾಲು ಕುಡಿದು ತಗೋ ಅಂದರೆ ಇಂದು ಬೇಡ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ ಓಕೆ ಎಂದವನು ಅವನೇ ಪೂರ್ತಿ ಕುಡಿದು ಟೇಬಲ್ ಮೇಲೆ ಗ್ಲಾಸ್ ಇಟ್ಟು ಜೋರಾದ ಬ್ರೆತ್ ತಗೊಂಡು ಅವಳ ಪಕ್ಕ ಕೂತು, ನೀನೇನಾದರೂ ಮಾತಾಡೋದಿದ್ಯಾ ಎಂದವನು ಅವಳ ಭುಜದ ಮೇಲೆ ಕೈ ಹಾಕ್ದ. ತಕ್ಷಣ ಇಂದು ಮೇಲೆದ್ದು ಎರಡು ಹೆಜ್ಜೆ ಹಿಂದಿಟ್ಟು, ದಯವಿಟ್ಟು ನನಗೆ ಸ್ವಲ್ಪ ಸಮಯ ಕೊಡಿ ಎಂದಿದ್ದಳು. ಅಗಸ್ತ್ಯ ಕಣ್ಣು ಸಣ್ಣ ಮಾಡಿ ಇಂದು ಮಾತಾಡೋದು ಕೇಳ್ಕೊಂಡ. ಇಂದು ಬೇರೇನು ಮಾತಾಡದೆ ಸುತ್ತ ಒಮ್ಮೆ ನೋಡಿ ಅಲ್ಲಿದ್ದ ಜಾಮಕನ್ನು ತಗೊಂಡು ನೆಲದ ಮೇಲೆ ಹಾಸಿ ತನ್ನ ಸೆರಗನ್ನೇ ಮೈತುಂಬ ಹೊದ್ದು ತಲೆಗೆ ತನ್ನ ಕೈ ಕೊಟ್ಟು ಅವನಿಗೆ ಬೆನ್ನಾಕಿ ಮಲಗಿದ್ಲು. ಅಗಸ್ತ್ಯ ಇದನ್ನೆಲ್ಲ ದೊಡ್ಡ ಕಣ್ಬಿಟ್ಟು ನೋಡ್ತಿದ್ದ. ಇಂದು ಜೊತೆ ಮಾತಾಡಬೇಕು ಎಂದುಕೊಂಡವನು ಅವಳು ಇಂಥ ಒಂದು ಬಾಂಬ್ ಆಗ್ತಾಳೆ ಅಂತ ಅವನಿಗೂ ಗೊತ್ತಿರಲಿಲ್ಲ. ಅಗಸ್ತ್ಯ ಬಾಲ್ಕನಿಗೆ ಹೋಗಿ ಇನ್ನೊಂದು ದಮ್ ಎಳೆದು ಸೀದಾ ಬಂದು ಬೆಡ್ ಮೇಲೆ ಮಲಗಿದ್ದ. ಅರ್ಧ ರಾತ್ರಿನಲ್ಲಿ ನೀರು ಕುಡಿಯೋಕ್ಕೆ ಎಚ್ಚರವಾದ ಅಗಸ್ತ್ಯ ಸುತ್ತ ನೋಡ್ದ. ಅಲ್ಲಿ ನೀರಿರಲಿಲ್ಲ. ಸೀದಾ ಕೆಳಗೆ ಹೋಗ್ತಾನೆ. ಅಲ್ಲಿ ಯಾರೋ ಮಾತಾಡುವ ಶಬ್ದ ಕೇಳುತ್ತೆ. ನೀರು ತಗೊಂಡು ಶಬ್ದ ಬಂದ ಕಡೆ ಹೋಗ್ತಾನೆ. ಅಲ್ಲಿ ಸ್ವರ್ಣ ಅವರು ತನ್ನ ತಾಯಿ ಗಿರಿಜಾ ಮಡಿಲಲ್ಲಿ ಮಲಗಿ ಮಾತಾಡ್ತಾ ಕೂತಿದ್ರು. ಎಷ್ಟೋ ವರ್ಷಗಳ ಮೇಲೆ ತನ್ನ ತಾಯಿ ಹೀಗೆ ಒಂದು ಮಗು ಥರ ಆಗಿರೋದು ನೋಡಿದ್ದು ಅಗಸ್ತ್ಯ.
ಅಗಸ್ತ್ಯನಿಗೆ ತಾನು ಹೀಗೆ ತನ್ನ ತಾಯಿ ಮಡಿಲಲ್ಲಿ ಮಲಗಿರೋದೇ ನೆನಪಿಲ್ಲ ಎಂದು ನೆನೆದು ಸೀದಾ ತನ್ನ ರೂಮ್ಗೆ ಹೋಗ್ತಾನೆ. ಅಲ್ಲಿ ಇಂದು ಚಳಿಗೆ ಮುದುರಿ ಮಲಗಿದ್ಲು. ಮನಸ್ಸು ಬೇಡ ಅಂದ್ರೂ ನನ್ನ ಕೈ ಮಾತ್ರ ತನ್ನ ಬ್ಲಾಂಕೆಟ್ನ ಅವಳ ಮೇಲೆ ಒದಿಸಿತು. ಬೆಳಗಾಯಿತು. ಇಂದು ಎದ್ದು ಸುತ್ತ ಒಮ್ಮೆ ನೋಡಿದ್ಲು. ತಾನು ಈಗ ಎಲ್ಲಿ ಹೋಗಿ ಫ್ರೆಶ್ ಆಗಲಿ ಎಂದು ಯೋಚಿಸಿದವಳು ತನ್ನ ಮೈ ಮೇಲೆ ಇರುವ ಬ್ಲಾಂಕೆಟ್ ನೋಡಿ ಒಮ್ಮೆ ಅಗಸ್ತ್ಯನ ಕಡೆ ನೋಡಿದ್ಲು. ಅಗಸ್ತ್ಯ ಹಾಗೆ ಏನು ಒದೆಯದೆ ಮಲಗಿದ್ದ. ಇಂದು ಎದ್ದು ತನಗೆ ಒದಿಸಿದ ಬ್ಲಾಂಕೆಟ್ ಅವನಿಗೆ ಹೊದಿಸಿ ಹೋಗುವಾಗ ಅವಳ ಸೀರೆ ಅಂಚು ಯಾರೋ ಹಿಡಿದ ರೀತಿಯಾಗಿ ಕಣ್ಣು ಮುಚ್ಚಿ 2 ನಿಮಿಷ ನಿಂತು ಮೆಲ್ಲಗೆ ಹಿಂದೆ ತಿರುಗಿ ನೋಡಿದ್ಲು. ಅದು ಅಗಸ್ತ್ಯನ ಮಂಚದ ಮೂಲೆಗೆ ತನ್ನ ಸೀರೆ ಕುಚ್ಚು ಸಿಕ್ಕಿ ತನ್ನ ಸೆರಗಿಗೆ ಹಾಕಿದ್ದ ಪಿನ್ ಕಿತ್ತಿತ್ತು. ಇಂದು ದೊಡ್ಡದಾದ ಉಸಿರು ಬಿಟ್ಟು ತನ್ನ ಸೆರಗು ಬಿಡಿಸಿ ಹೊರಗೋಗಿ ನೋಡಿದ್ಲು. ಅಲ್ಲಿ ಆಲ್ರೆಡಿ ಕೆಲಸದವರು ಎಲ್ಲ ಕೆಲಸ ಮಾಡ್ತಿದ್ರು. ಮನೆ ಕ್ಲೀನ್ ಮಾಡೋದು, ಒರೆಸೋದು, ಕಿಚನ್ನಲ್ಲಿ ಏನೋ ಶಬ್ದ ಕೂಡ ಆಗ್ತಿತ್ತು. ಇಂದು ಇನ್ನು ಮನೆಯವರು ಯಾರೂ ಕಾಣದಿದ್ದದನ್ನು ನೋಡಿ ಒಮ್ಮೆ ಸುತ್ತ ಮನೆಯೆಲ್ಲ ಕಣ್ಣಾಡಿಸಿದ್ಲು. ದೊಡ್ಡ ಬಂಗಲೆ, ಮನೆ ತುಂಬ ಹಾಳು ಕಾಳುಗಳು. ಇಂದು ದೊಡ್ಡವರ ಮನೆ ಅಲ್ವಾ ಹೀಗೆ ಎಂದವಳು ತನಗೆ ಕೊಟ್ಟಿದ್ದ ರೂಮ್ಗೆ ಹೋಗಿ ಸ್ನಾನ ಮಾಡಿ ಏನು ಮಾಡಲಿ ಎಂದು ಆದಿದ್ದು ಆಗಲಿ ಎಂದು ಕೆಳಗಿಳಿದು ಹೋಗ್ತಾಳೆ. ಅದಾಗಲೇ ಸ್ವರ್ಣ ಅವರು ಎದ್ದು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡೋಕ್ಕೆ ರೆಡಿ ಮಾಡುತ್ತಿದ್ರು. ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.